ಏನ್ ಸರ್ ಅಧಿಕಾರ ಮಾಡ್ತಾ ಇದ್ದೀರಾ? ಥೂ, ಅಧಿಕಾರಕ್ಕಿಂತ ಧಿಕ್ಕಾರ ಮಾಡ್ತಾ ಇದ್ದೀರಾ ನೀವು ನಮ್ಗೆ.
ಈ ವರ್ಷ ಕೊನೆಯಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ ನಿರ್ದೇಶಿಸಿದ ಸಿನಿಮಾ ಯುಐ ರಿಲೀಸ್ ಆಗಿದೆ. ಕಳೆದ ಒಂದೂವರೆ ವರ್ಷದಿಂದ ಕನ್ನಡದ ಸೂಪರ್ ಸ್ಟಾರ್ ಸಿನಿಮಾಗಳು ಬಾಕ್ಸ್ ಆಫೀಸ್ನಲ್ಲಿ ಸದ್ದು ಮಾಡಿರಲಿಲ್ಲ. ತೀವ್ರ ನಷ್ಟದಲ್ಲಿದ್ದ sandalwood ಗೆ ಈ ವರ್ಷದ ಕೊನೆಯಲ್ಲಿ ಹಲವು ಹಿಟ್ ಸಿನಿಮಾಗಳು ಸಿಕ್ಕಿದ್ವು. ಹಾಗೆಯೇ ಕೊನೆಯ ತಿಂಗಳಲ್ಲಿ ನಿರೀಕ್ಷೆಯನ್ನ ಹುಟ್ಟಾಕಿದ್ದ ಚಿತ್ರಗಳು ಬಿಡುಗಡೆಯಾಗಿದ್ವು. ಅದರಲ್ಲಿ ಯುಐ ಕೂಡ ಒಂದು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೊನೆಯಲ್ಲಿ ಯುಐ ರಿಲೀಸ್ ಆಗ್ತಿದೆ ಅನ್ನೋದು ಒಂದು ವಿಷಯ ಆಗಿದ್ರೆ, ಇನ್ನೊಂದು ಕಡೆ ಉಪೇಂದ್ರ ಆಕ್ಷನ್ ಕಟ್ ಹೇಳಿದ್ದು ಮತ್ತೊಂದು ಕುತೂಹಲಕ್ಕೆ ಕಾರಣವಾಗಿತ್ತು. ಇದೇ ಡಿಸೆಂಬರ್ ಇಪ್ಪತ್ತರಂದು ವಿಶ್ವದಾದ್ಯಂತ ರಿಲೀಸ್ ಆಗಿದ್ದ ಯುಐಗೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದ್ರೂ Karnataka ದ ಬಾಕ್ಸ್ ಆಫೀಸ್ನಲ್ಲಿ ಸದ್ದು ಮಾಡಿದೆ. ಯುಐ ಈ ವಾರದ ಆರಂಭದಿಂದ ಕಲೆಕ್ಷನ್ ಅಲ್ಲಿ ಹಿನ್ನಡೆ ಕಂಡಿದೆ. ಯುಐ ಐದನೇ ದಿನದಲ್ಲಿ ಶೇಕಡ ಅರವತ್ತರಷ್ಟು ಇಳಿಕೆ ಕಂಡಿದೆ. ಇನ್ನು Karnataka ದ ವಿತರಕರ ಲೆಕ್ಕಾಚಾರ ಕೂಡ ಇದರಿಂದ ಹೊರತಾಗಿ ಏನೂ ಇಲ್ಲ. ಹಾಗಿದ್ರೆ ಐದನೇ ದಿನ ಈ ಸಿನಿಮಾ ಗಳಿಸಿದೆಷ್ಟು? ಇಪ್ಪತ್ತೈದು ಕೋಟಿ ಕ್ಲಬ್ ಸೇರೋದಕ್ಕೆ ಇನ್ನೆಷ್ಟು ಬೇಕು ಅನ್ನೋದನ್ನ ನೋಡೋಣ. ರಿಯಲ್ ಸ್ಟಾರ್ uppi ನಿರ್ದೇಶಿಸುವ ಚಿತ್ರಗಳು ರೆಗ್ಯುಲರ್ ಸಿನಿಮಾಗಳಿಗಿಂತ ಭಿನ್ನವಾಗಿ ಇರುತ್ತವೆ. ಹಾಗೆಯೇ ಲವ್ ಸ್ಟೋರಿ, ಆಕ್ಷನ್, ಸೆಂಟಿಮೆಂಟ್ ಅನ್ನುವಂತಹ ಸಿನಿಮಾಗಳ ಸಾಲಿಗೆ ಯುಐ ಸೇರಿಸುವುದಕ್ಕೆ ಸಾಧ್ಯವಿಲ್ಲ. ಹೀಗಾಗಿ uppi ಆಕ್ಷನ್ ಕಟ್ ಹೇಳುವ ಸಿನಿಮಾಗಳಿಗೆ ಅವರದ್ದೇ ಫ್ಯಾನ್ ಫಾಲೋವಿಂಗ್ ಇದೆ. ಐದನೇ ದಿನ ಅಂದರೆ ಡಿಸೆಂಬರ್ ಇಪ್ಪತ್ನಾಲ್ಕು ಯುಐ ಸಿನಿಮಾದಲ್ಲಿ ಡ್ರಾಪ್ ಕಂಡಿದೆ. ಐದನೇ ದಿನವೇ ಎರಡು ಪಾಯಿಂಟ್ ಮೂವತ್ತು ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ ಎಂಬ ಲೆಕ್ಕ ವಿತರಕರ ವಲಯದಲ್ಲಿ ಓಡಾಡ್ತಿದೆ. ಐದು ದಿನಗಳಲ್ಲಿ ಮೊದಲ ಮೂರು ದಿನಗಳು ಸರಾಸರಿ ಆರು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿತ್ತು. ಆದರೆ ನಾಲ್ಕನೇ ದಿನದಿಂದ ಕಲೆಕ್ಷನ್ನಲ್ಲಿ ಇಳಿಕೆ ಕಂಡಿತ್ತು. ಈ ಡ್ರಾಪ್ ಎಲ್ಲಾ ಸೂಪರ್ ಸ್ಟಾರ್ ಸಿನಿಮಾಗಳಿಗೂ ಆಗುವುದರಿಂದ ಚಿತ್ರತಂಡ ಹೆಚ್ಚೇನೂ ತಲೆ ಕೆಡಿಸಿಕೊಂಡಿಲ್ಲ. ಈ ಐದು ದಿನಗಳ ಬಾಕ್ಸ್ ಆಫೀಸ್ ಕಲೆಕ್ಷನ್ ಹೀಗಿದೆ. ಮೊದಲ ದಿನ ಆರು ಪಾಯಿಂಟ್ ತೊಂಬತ್ತೈದು ಕೋಟಿ ರೂಪಾಯಿ, ಎರಡನೇ ದಿನ ಐದು ಪಾಯಿಂಟ್ ಅರವತ್ತು ಕೋಟಿ ರೂಪಾಯಿ, ಮೂರನೇ ದಿನ ಐದು ಪಾಯಿಂಟ್ ತೊಂಬತ್ತೈದು ಕೋಟಿ ರೂಪಾಯಿ, ನಾಲ್ಕನೇ ದಿನ ಎರಡು ಪಾಯಿಂಟ್ ಮೂವತ್ತು ಕೋಟಿ ರೂಪಾಯಿ, ಇನ್ನು ಐದನೇ ದಿನ ಎರಡು ಪಾಯಿಂಟ್ ಹದಿನೈದು ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ. ಒಟ್ಟು ಇಪ್ಪತ್ತೆರಡು ಪಾಯಿಂಟ್ ತೊಂಬತ್ತೈದು ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ. ಉಪೇಂದ್ರ ಸಿನಿಮಾ ಯುಐ ಆರನೇ ದಿನಕ್ಕೆ ಇಪ್ಪತ್ತೈದು ಕೋಟಿ ರೂಪಾಯಿ ಕ್ಲಬ್ ಸೇರುವ ಸಾಧ್ಯತೆ ಇದೆ. ಕ್ರಿಸ್ಮಸ್ ಆಗಿರೋದ್ರಿಂದ ರಜೆಯ ದಿನದಂದು ಬಾಕ್ಸ್ ಆಫೀಸ್ನಲ್ಲಿ ಎರಡು ಕೋಟಿ ರೂಪಾಯಿಗೂ ಅಧಿಕ ಕಲೆಕ್ಷನ್ ಆಗಬಹುದೆಂಬ ನಿರೀಕ್ಷೆ ಇದೆ. ಒಂದು ವೇಳೆ ಎರಡು ಕೋಟಿಯನ್ನ ಮೀರಿದ್ರೆ ಆರನೇ ದಿನ ಇಪ್ಪತ್ತೈದು ಕೋಟಿ ರೂಪಾಯಿ ಕ್ಲಬ್ ಸೇರುವುದು ಪಕ್ಕ. U I cinema life time collection ಕುತೂಹಲ ಹುಟ್ಟಿಸಿದೆ. ಒಂದು ವೇಳೆ ಇಯರ್ ಎಂಡ್ ಹಾಗೂ ನ್ಯೂ ಇಯರ್ ವರ್ಕೌಟ್ ಆದ್ರೆ ಇನ್ನೊಂದು ಹತ್ತು ಕೋಟಿಗೂ ಅಧಿಕ ಕಲೆಕ್ಷನ್ ಆಗಬಹುದು. ಲೈಫ್ ಟೈಮ್ ಕಲೆಕ್ಷನ್ ಮೂವತ್ತೈದು ಕೋಟಿ ರೂಪಾಯಿಯಿಂದ ನಲವತ್ತು ಕೋಟಿ ರೂಪಾಯಿ ಆಗಬಹುದೆಂದು ಅಂದಾಜಿಸಲಾಗಿದೆ. ಸಂಕ್ರಾಂತಿವರೆಗೂ ಉತ್ತಮ ರೆಸ್ಪಾನ್ಸ್ ಸಿಕ್ಕರೆ ಐವತ್ತು ಕೋಟಿ ರೂಪಾಯಿ ಕ್ಲಬ್ ಸೇರಬಹುದೆಂಬ ಮಾತು ಕೇಳಿ ಬರ್ತಿದೆ.